ನಮ್ ಗಿರ್ಜವ್ವ ಮನಿ ಬಿಟ್ಟು ಹೋಗಿ ಮನಿ ಅನ್ನೋದು ಬಣ ಬಣ ಅನ್ನ ಕುಂತತಿ. ಪಂಚಮಿ ಹಬ್ಬದಾಗ ಮನಿ ಮಗಳ ಮನಿ ಬಿಟ್ಟು ಹೋಗಂಗಾತ. ಗಿರ್ಜವ್ವ ಮನಿ ತುಂಬಾ ಓಡಾಡ್ಕೊಂತ ಎಲ್ಲ ಹಬ್ಬನ ಹೊಂದ್ಕಿಯಿಂದ ಚಂದಗೆ ಮಾಡಕಿ. ಮನ್ಯಾಗ ನೋಡಿದ್ರ ಯಾರ ಮನಸ್ಸಿಗೂ ಶಾಂತಿ ಅನ್ನೋದಿಲ್ಲ. ಮಲ್ಲವನ ಮುಖದಾಗ ನಗು ಅನ್ನೋದ ಇಲ್ಲ. ಇವ್ರು ನೋಡಿದ್ರ ಸುಮ್ಮನೆ ಹೆಸರಿಗೆ ಉಣ್ಣೋದು ತಿನ್ನೋದು ಮಾಡ್ತಾರ. ಯಾಕ ಅವ್ರಿಗೆ ಒಳಗ ಬಹಳ ನೋವಾಗೈತಂತ ನನಗ ಗೊತ್ತಾಕೇತಿ. ಯಾರೋ ಮಾಡುವಂತ ತಪ್ಪಿಗೆ ಇನ್ಯಾರೋ ಶಿಕ್ಷೆ ಅನುಭವಿಸುವಂಗಾಗೇತಿ. ತಿರ್ಕಪ್ಪ ಗಿರ್ಜವ್ವ ಮದ್ವಿ ಮಾಡ್ಕೊಂಡು ಅವ್ರ ಮನೆಗೇನೋ ಹೋಗ್ಯಾರ. ಆದ್ರ ಅವ್ರ ಮನೆಯ ಮಂದಿ ನಮ್ ಗಿರ್ಜವ್ವನ ಒಪ್ಕೊಂತಾರೋ ಇಲ್ಲೋ, ಅವ್ರಿಗೆ ಏನಂತಾರೋ ಏನೋ. ತಿರ್ಕಪ್ಪ ಗಿರ್ಜವ್ವ ಯಾವ ಸ್ಥಿತಿಯೊಳಗದಾರೋ ಏನೋ. ಈ ಮನ್ಯಾಗಿಂದ ಸುಖ ಶಾಂತಿ ನೆಮ್ಮದಿ ಅಂತೂ ಹೋಗಿ ಬಿಟ್ಟತಿ. ಗಿರ್ಜವ್ವ ತಿರ್ಕಪ್ಪನ ಮನ್ಯಾಗ ಹೆಂಗದಾಳ ಅಂತ ಹೋಗಿ ನೋಡ್ಕೊಂಡು ಬರ್ತೀನಿ. ಆಕೆರ ಚಂದಾಗಿದ್ರ ಅಷ್ಟ ಸಾಕ.
ಹುಟ್ಸಿದ್ ದೇವ್ರಂತ್ರು ಹುಲ್ಲು ಮಾತ್ರ ತಿನ್ಸೋದಿಲ್ಲ. ಬರ್ರಿ, ಮೊದ್ಲ ಈ ಮನೆಯಿಂದ ಹೊರಗೆ ಹೋಗೋನು.
ತಿರ್ಕಪ್ಪ ತಡಿಯಯ್ಯಪ್ಪ, ಹಿಂಗ ಸಿಟ್ಟು ಮಾಡ್ಕೊಂಡು ಮನಿ ಬಿಟ್ಟು ಹೋಗ್ಬೇಡ.
ಯವ್ವ, ನನ್ನ ತಡ್ಯಾಕ್ ಹೋಗ್ಬೇಡ. ನಿನ್ ನೋಡುವಂಗಾದ್ರ ಹೊರಗ್ ನಿಂತು ಕರಿತೀನಿ, ಬಂದು ಎರಡು ಮಾತಾಡುವಂತಿ. ನಾ ಮಾತ್ರ ಅಪ್ಪ ಈ ಮನಿಗೆ ಹೊಳ್ಳಿ ಬಾ ಅನ್ನ ಮಟನು ಕಾಲಿಡಂಗಿಲ್ಲ.
ತಿರ್ಕಪ್ಪ ನಿಂದ್ರಯ್ಯಪ್ಪ, ಹೋಗ್ಬೇಡ. ರೀ ಸುಮ್ಮನೆ ನಿಂತಿರಲ್ಲ, ಕರೀರಿ ತಿರ್ಕಪ್ಪಗ ಮನಿ ಬಿಟ್ಟು ಹೋಗ್ಬೇಡ ಅಂತ.
ನೋಡು, ನನಗೂ ಮಗ ಮನಿ ಬಿಟ್ಟು ಹೊಂಟಾನಲ್ಲ ಅಂತ ಬೇಜಾರೈತಿ. ಆದ್ರ ಅವ ಮಾಡಿದ ತಪ್ಪಿಗೆ ಅವಂಗ ಇದ ಸರಿಯಾದ ಶಿಕ್ಷೆ. ಇನ್ಮೇಲೆ ಅವನ ಹೆಸರೇ ಈ ಮನ್ಯಾಗ ಯಾರು ಎತ್ತಂಗಿಲ್ಲ. ಈ ಮನೆಗೆ ಅವನಿಗೆ ಯಾವ ಸಂಬಂಧನೂ ಇಲ್ಲ.
ಹಂಗಂದ್ರ ಹೆಂಗ? ಅವನು ಈ ಮನಿ ಮಗ ಅದಾನ, ಅವ ಈ ಮನಿಗೆ ಸಂಬಂಧ ಇಲ್ಲ ಅಂದ್ರ ಏನರ್ಥ?
ನೋಡ, ಈ ಮನೆ ಯಜಮಾನಾಗಿ ನಾ ಏನ್ ತೀರ್ಮಾನ ಮಾಡ್ಬೇಕೋ ಮಾಡೀನಿ. ಇಲ್ಲೇ ಇನ್ ಯಾರ ಮಾತು ನಾ ಕೇಳೋ ಸ್ಥಿತಿಯೊಳಗ ಇಲ್ಲ.
ಹೋಗ್ರಿ ಹೋಗ್ರಿ, ನನ್ನ ಮಗ ಮಾಡಿರೋದು ತಪ್ಪಾಗಿದ್ರ ನೀವು ಮಾಡ್ತಾ ಇರೋದು ತಪ್ಪ. ನಮ್ ತಿರ್ಕಪ್ಪ ಒಳ್ಳೆ ಮನಸ್ಸಿರವ, ಅವಂಗ ಒಳ್ಳೇದಾಕೈತೆ ಅನ್ನೋದ್ ನಂಬಿಕೆ ನನಗೈತಿ. ಒಂದಿಲ್ದ ಒಂದ್ ದಿನ ನೀವ ಹೋಗಿ ಕರ್ಕೊಂಡ ಈ ಮನೆಗೆ ಬರ್ತೀರಿ, ಇದಂತ್ರು ಸತ್ಯ. ತಿರ್ಕಪ್ಪ ಒಳ್ಳೆ ಮನಸ್ಸಿರವ, ಹ್ಮ್ ಒಳ್ಳೇದಾಕತ್ತಂತ. ಏನ್ ಒಳ್ಳೇದಾಕತಿ? ಇರಾಕ ಮನಿ ಇಲ್ಲ, ಅದ್ ಎಲ್ಲಿದ್ದು ಜೀವನ ಮಾಡ್ತಾರೋ ಏನು ದೇವ್ರ ಬಲ್ಲ. ಒಂದ್ ವೇಳೆ ಆ ಗಿರ್ಜವ್ವನ್ ತವ್ರ ಮನೆಯರು ದೊಡ್ಡ ಶ್ರೀಮಂತರಂತ, ಯಾರಿಗೊತ್ತ ಅವ್ರ ಇವ್ರಿಗೆ ಒಂದ್ ಮನಿ ಕೊಟ್ಟು ಹೊಲ ಕೊಟ್ಟು ಇಟ್ಕೊಂತಾರ ಏನ?
ಇಲ್ ಬಿಡು, ಈ ಗಿರ್ಜವನ್ನ ಮದ್ವಿ ಮಾಡಿ ಉಟ್ಟರ್ವಿ ಮೇಲೆ ಹೊರಗ್ ಕಳ್ಸಾರಂದ್ರ ಅವ್ರೇನ ಇವ್ರಿಗೆ ಮನಿ ಹೊಲ ಕೊಡಾಕಿಲ್ಲ. ಹ್ಮ್ ಆತಾಳ, ಇವ್ರಿಬ್ರು ಯಾರ್ದಾರ ಹೊಲದಾಗ ಹೋಗಿ ಕೂಲಿ ಮಾಡೇ ತಿನ್ಬೇಕ. ಅದ ಲಾಸ್ಟಿಗೆ ಉಳ್ದಿರೋ ದಾರಿ. ಏನಾರ ಯಾಕಾಗ್ಲಿ ಇದ ಕಾವ್ನ್ಯಾಗ ಈ ಎಡಿ ಆಸ್ತಿನ ನನ್ನ ಗಂಡನ ಹೆಸರಿಗೆ ಮಾಡ್ಕೋಬೇಕ. ನಾಳೆ ತಿರುಕಪ್ಪನ ಮನಸ್ಸು ಹೆಂಗಿರ್ತೈತಿಯೋ ಹೆಂಗಿಲ್ಲೋ, ನನಗೂ ಆಸ್ತಿ ಬೇಕು ಅರ್ಧ ಬಂದಂತೇಳಿ ಬಂದ್ಬಿಟ್ರ ಈ ಆಸ್ತಿ ಬರಸ್ಕೊಳ್ಳೋ ಮಟಾನು ನಮ್ಮ ಅತ್ತಿಗೆ ನಮ್ಮ ಮಾವುಗ ಬಾರಿ ಚಂದ ನೋಡ್ಕೋಬೇಕ. ಇಡೀ ಮನಿ ಕೆಲಸ ಎಲ್ಲ ಮಾಡ್ಬೇಕ. ನಾವ ಇಬ್ರು ಇವ್ರಿಗೆ ಚಲೋ ಅಂತ ಅನಸ್ಬೇಕ. ಹ್ಮ್ ಅವಾಗ ಈ ಇಡೀ ಆಸ್ತಿನ ನನ್ನ ಗಂಡನ ಹೆಸರಿಗೆ ಮಾಡೋದು. ವೀಕ್ಷಕರೇ, ಪ್ಲೀಸ್ ಈ ವಿಡಿಯೋಕ್ಕ ಕಮೆಂಟ್ ಬಾಕ್ಸ್ ಓಪನ್ ಮಾಡ್ರಿ. ಅದನ್ನ ಸ್ವೈಪ್ ಮಾಡಿದ್ರೆ ಅಲ್ಲೇ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ. ಸೊ ಎಲ್ಲರಿಗೂ ಕೂಡ ಕೈ ಮುಗಿದು ಕೇಳ್ಕೊತೀನಿ, ಈ ವಿಡಿಯೋಕ್ಕ ಹೈಪ್ ಮಾಡ್ರಿ.
ಚೆನ್ನಮ್ಮ, ಚೆನ್ನಮ್ಮ.
ಯಾರದ ಕಾಕಾನ? ಬಾರ ಕಾಕ ಒಳಗೆ.
ಹ್ಞೂ, ಆರಾಮದೇನಿವಾ. ನೀನು ಹೆಂಗದಿ?
ನಾನು ಆರಾಮದೇನಪ್ಪ ಕಾಕ. ಅಂದಂಗ ಊರಾಗೆಲ್ಲಾರು ಹೆಂಗದಾರ? ಚಿಗವ್ವ ಆರಾಮದಾಳ?
ನಿಮ್ ಚಿಗವ್ಗೇನ್ ಧಾಡಿ ಬಿಡುವ, ಎಷ್ಟು ದಪ್ಪ ಗುಂಡು ಕಲ್ಲಿದ್ದಂಗದಾಳ.
ಬೇಷಾತ್ ಬಿಡು, ಕುಂದ್ರಪ್ಪ ಕಾಕ. ತಿನ್ನಕ ಏನಾರ ಒಂದಿಟ್ಟು ಮಾಡ್ತಾನಿ.
ಚೆನ್ನವ್ವ, ನನಗ ತಿನ್ನಾಕದು ಏನು ಬೇಡ, ಬಾಯ್ಲಿ. ನಿನ್ನಂತಲೇ ಒಟ್ಟು ಕೆಲಸ ಐತಿ, ಕುಂದರು. ಒಟ್ಟು ಮುಖ್ಯವಾಗಿದ್ದ ವಿಷಯ ಮಾತಾಡೋದೈತಿ.
ಮುಖ್ಯವಾಗಿದ್ದ ಏನ ಕಾಕ?
ಅಯ್ಯ ಹುಡುಗಿ, ಎಲ್ಲ ನಿಂತ ಕೇಳ್ತೀಯನ? ಕುಂದರು ಒಟ್ಟು.
ತಗೋ ಕಾಕ, ಕುಂದ್ರ. ಹೇಳ ಕಾಕ, ಏನ್ ವಿಷಯ?
ಏನಿಲ್ವಾ ಚೆನ್ನವ್ವ, ಮತ್ತ ನಿನ್ನ ಮಗ ಈರನ್ ಗೌಡಂದು ಮದ್ವಿ ಮಾಡಿನು ಮಾಡ್ಲಿಲ್ದಂಗ ಬಾಳೆ ಆಗೇತಿ. ಆ ಹೆಂಡತಿ ಇಂತ ಅಡ್ನಾಡಿ ಅಂತ ಪಾಪ ನಿಮಗರ ಏನು ಗೊತ್ತು? ಏನ ಹುಡುಗಿ ಇಂದ ಸುಧಾರಿಸ್ತತಿ ನಾಳೆ ಸುಧಾರಿಸ್ತತಿ ಅಂತ ಇಲ್ಲಿವರೆಗಿನೂ ಕಾಲ ಹಾಕಿದ್ರಿ. ಆರು ತಿಂಗಳು ಹೊತ್ತಾದ್ರೂ ಹುಡುಗಿ ಸುಧಾರಿಸು ಹಂಗ ಕಾಣ್ವಲ್ದು. ಇತ್ತಾಗ ಈರನ್ ಗೌಡ ಹಿಂಗ ಏಸ್ ದಿನ ಅಂತ ಜೀವನ ಕಳಿಬೇಕು?
ಏನ್ ಮಾಡ್ಲಿ ಕಾಕ, ಏನ್ ಮಾಡ್ಬೇಕು? ಹುಡುಗನ ಯಾಕರ ಮದ್ವೆ ಮಾಡಿ ಜೀವನ ಹಾಳು ಮಾಡಿದ್ವಿ ಏನ ಅಂತ ಒಮ್ಮೆಮ್ಮೆ ಅನಸ್ತತಿ. ಏನ್ ಮಾಡ್ಬೇಕಪ್ಪ, ಅವನ ಹಣೆ ಬರ್ದಾಗ ಇಷ್ಟೆಲ್ಲಾನು ಅನುಭವಿಸ್ಬೇಕಂತ ಹೇಳಿ ಇಡೀ ಆಟ ಬರ್ದತಿ. ಹೊಡೆದೇವಂತೇಳಿ ನಾವು ಅವಂದು ಹಣೆ ಬರಹ ಬರ್ಯಾಕ ಬರಂಗಿಲ್ಲ ನೋಡು. ಏನ್ ಬರ್ತತಿ ಅದನ್ನ ಅನುಭವಿಸ್ಬೇಕು.
ಅಯ್ಯೋ ಹುಚ್ಚಿ, ಹಂಗ ಅನ್ಕೊಂತ ಕುಂತ್ರ ಜೀವನ ನಡೀತೈತಂತ ಮಾಡಿಯ. ಆಗಿದ್ದು ಆಗೇತಿ, ಇನ್ನು ಮುಂದ ಏನ್ ಆಗ್ಬೇಕನ್ನೋದು ನೀವು ಕೈಕಾಲಾಗ ಶಕ್ತಿ ಇರಕೂಡ್ದ ಅವನ್ನ ಜೀವನಕ್ಕ ಒಂದ ದಾರಿ ಮಾಡಿ ಕೈ ಬಿಡ್ರಿ.
ಏನ್ ಹೇಳ ಕಾಕ, ದಿನಾ ಒಂದ ಅಳತಿ ಹೊಲಗ್ತೇನೆ. ಯಪ್ಪ ಆಕಿ ವಿಚಾರ ಬಿಟ್ಬಿಡು, ಯಾಕಾಗೋಲ್ದಕ್ಕ ಮತ್ತೊಂದು ಮದುವೆ ಮಾಡ್ಕೊಳ್ಳೋದು ವಿಚಾರ ಮಾಡು ಅಂತ. ಏನ್ ಮಾಡಿದ್ರು ಹುಡುಗ ಮದುವೆ ಅಂದ್ರ ಮೂಗು ಮುರಿತಾನ ಕಾಕ. ನಾನಾರ ಏನ್ ಮಾಡ್ಲಿ?
ನೋಡ್ ಚೆನ್ನವ್ವ, ಈರಪ್ಪ ಸಣ್ಣ ಹುಡುಗ, ಅವಂಗ ತಿಳುವಳಿಕೆ ಕಡಿಮೆ.
ನಮ್ಮಂತ ದೊಡ್ಡರು ತಿಳುವಳಿಕೆಯಿಂದ ಹುಡುಗುಗ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದಂತ ತಿಳಿಸಿ ಒಪ್ಪಿಸಿ ಮದ್ವಿ ಮಾಡೋದ್ ಕಡೆ ವಿಚಾರ ಮಾಡ್ಬೇಕ.
ಕಾಕ, ನಮಗಂತೂ ಒಂದೀಟು ಬಗ್ವಲ್ಲ, ಏನ್ ಹೇಳಿದ್ರು ಕಿವ್ಯಾಗ ಹಾಕೊಳ್ಳೋದಿಲ್ಲ. ಬರೇ ಪಂಚಾಯ್ತಿ, ಊರನ್ ಕೆಲಸ, ಅಲ್ಲೇ ಇಲ್ಲೇ. ಆ ಒಂದ್ ದಿನ ಊರಾಗಿದ್ರ ನಾಲ್ಕು ದಿನ ಊರಾಗಿರಂಗಿಲ್ಲ ಇವ. ನಮಗೂ ಹೇಳಿ ಹೇಳಿ ಸಾಕಾಗೈತ್ ನೋಡ್ಪ. ಕಾಕ, ನಿನ್ ಮಾತಾರ ಕೇಳ್ತಾನ ಏನ್ ಮಾಡ್ತಾನ ನೋಡಯ್ಯಪ್ಪ. ಒಟ್ಟ ಹೆಂಗಾರ ಮಾಡಿ ಒಪ್ಪಿಸಿ ಸುಮ್ನೆ ಬೇರೆ ಕನ್ಯೆ ತೆಗೆದು ಮದ್ವಿ ಮಾಡ್ಬಿಡಣ ಅವಂಗ.
ಹಾ, ಇದು ನೋಡುವ ಮಾತಂದ್ರ ಸುಳ್ಳ ಆ ಹುಡುಗಿ ಹೊಂದಿಕೆ ಆಗಂಗ ಕಾಣೋದಿಲ್ಲ. ಬೇಡ ಬೇಡ, ಒಂದು ನಮ್ಮೂರಾಗ ಚಲೋ ಕನ್ಯೆ ಐತಿ ನೋಡ, ಚೆನ್ನಮ್ಮ ಕಂಡಪಟ್ಟಿ ಸಾಲಿ ಕಲ್ತಾಳ, ಹನ್ನೆರಡು ಮುಗ್ದತ್ ನೋಡು ಹುಡುಗಿದು. ಹುಡುಗಿನೂ ನೋಡಾಕ ತೆಳ್ಳಗ ಬೆಳ್ಳಗ ಭಾರಿ ಚಂದ ಐತಿ. ಹಿಂಗ ಚಲೋ ಮಂತ್ಯಾನ ಬಂದ್ರ ಕೊಡ್ಬೇಕು ಅಂತ ಹುಡುಗಿನ ಇಟ್ಕೊಂಡು ಕುಂತಾರ. ನಿಮ್ಮಿಬ್ಬರನು ಗಂಡ ಹೆಂಡತಿನ ಕಬೂಲ್ ಮಾಡಿ ಆ ಹುಡುಗಿ ಮನೆಯರ್ ಕೂಡ ಮಾತಾಡಿದ್ರಾತು ಅಂತ ನಿನ್ನ ಕೇಳಾಕಂತ ಬನ್ನಿ.
ಹಂಗಿದ್ರ ಭಾರಿ ಚಲೋನ ಆಕೇತೆ ಕಾಕ. ಈರನ್ಗೌಡ ಒಪ್ಕೊಂಡಂದ್ರ ಯಪ್ಪ ಇನ್ನೇನೈತಿ, ಬಡ ಬಡ ಹ್ಞೂ ಅಂದಂದ್ರ ಮದ್ವಿ ಮಾಡಿ ಮುಗಿಸ್ಬಿಡಣ.
ಹ್ಮ್ ನಿಮ್ಮಿಬ್ಬರದು ಒಪ್ಪಿಗೆ ಐತಂದ್ರ ಹುಡುಗನ್ ಒಪ್ಸೋದು ಜವಾಬ್ದಾರಿ ನನಗ್ ಬಿಡ್ರಿ. ನೋಡೋಣ, ನನ್ನ ಮಾತಿಗರ ಕಬೂಲಾಗಿ ಹ್ಞೂ ಅನ್ನಂದ್ರ ಬಡ ಬಡ ಆ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಿಡುವಂತ್ರಿ. ಬಾರಿ ಸೂಕ್ಷ್ಮ ಹುಡುಗೈತಿ, ನಿಮ್ಮ ಮನಿಗೆ ಹೇಳ ಮಾಡ್ಸಿದ್ ಹೆಣ್ಣ, ಒಬ್ಬೇಕೆ ಮಗಳು ಬೇರೆ, ಹಿಂದ ಮುಂದ ಆಸ್ತಿನೂ ಐತಿ ಒಟು. ನಾಳೆ ಆ ಹುಡುಗಿ ತಂದೆ ತಾಯಿ ಇಲ್ಲದ ಕಾಲಕ್ಕ ಎಲ್ಲ ಇರಪ್ಪಗ ಆಕ್ಕತಿ.
ಎಲ್ಲ ಸೈಪ ಕಾಕ, ನಮ್ಮ ಈರಪ್ಪ ಹ್ಞೂ ಅಂದು ಒಪ್ಕೊಂಡ್ರ ಅಷ್ಟ ಸಾಕಾಗೈತ್ ನೋಡು.
ಚೆನ್ನವ್ವ, ನೀ ಅದನ್ನು ತಲೆ ಕೆಡಿಸ್ಕೊಳಕ ಹೋಗ್ಬೇಡ. ಇವತ್ತ ಈರಪ್ಪ ಬರ್ಲಿ, ಏನ್ ಅನ್ನೋದು ಕೇಳೇ ಬಿಡ್ತೇನೆ ಅವಂಗ.
ಅಷ್ಟ ಮಾಡ್ಕಾಕ. ನಮಗಾದ್ರ ಟಂಗ ಟುಂಗಿ ಹಸ್ತನ, ನಿನಗಾದ್ರ ಬಾಯಿ ಮುಚ್ಕೊಂಡು ಹ್ಞೂ ಅಂದ ಅಂತಾನ.
ಇವ ನನ್ನ ಹೆಂಡತಿ ಕಾಕ ತಿರುಪಿ ಎತ್ತ ಸುಳೆ ಮಗ ಇಲ್ಲಿ ಯಾಕೆ ಬಂದಾನಿವ ನಮ್ಮನಿಗೆ? ರೊಕ್ಕ ಗಿಕ್ಕ ಕೇಳಾಕ ಬಂದಾನೋ ಏನೋ ಇವ್ನವನು. ಇವಂದು ಮನ್ಯಾಗ ಹೆಂಡತಿ ಮಕ್ಕಳು ಎಲ್ಲ ಹಿರೇತನ ಕಸ್ಕೊಂಡು ಇವನ ಜೋಕುಮಾರನ ಮಾಡಿ ಕುಂದ್ರಸ್ಯಾರ. ಜೋಕುಮಾರ ಜ್ವಾಳ ಹೊರಕ ಬಂದಾನ ಏನ? ಏನ್ಪಾ ಮಾವ, ಆರಾಮದಿಯೇನ? ಬಾರಪ್ಪ ಅಳಿಯ, ನಾ ಅಂತೂ ಆರಾಮದೀನಿ, ನೀ ಹೆಂಗದೀಪ? ನಾನು ಆರಾಮದೀನಿ, ನೀವು ನನಕ್ಕಿಂತನೂ ಭಾರಿ ಆರಾಮದಿರಂತ ಅನಸ್ತತಿ. ನಾ ಭಾಳ ಆರಾಮದೀನಿ ಅಂತ ನಿನಗೆ ಹೆಂಗ ಅನಸ್ತಪ ಅಳಿಯ? ಇನ್ ಹೆಂಗಪ್ಪ ಮಾಮ, ನಿನ್ನ ಆಕಾರ ನೋಡಿದ್ರ ನೀನು ಒಗ್ಗದಿ ಆರಾಮದಿ ಅಂತ ಅನಸ್ತತಿ.
ಕಾಕ, ಇವ್ರಂತಲೇ ಮಾತಾಡ್ಕೊಂತ ಕುಂದ್ರೆ ಒಳಗ್ ಹೋಗಿ ತಿನ್ನಾಕ ಏನಾರ ಊಟ ಮಾಡ್ತಾನಿ.
ಹ್ಞೂ ಆತು ಗುರುವ, ಹೋಗ್ ಹೋಗು. ತವ್ರ ಮನೆಯಿಂದ ಯಾರು ಬಂದ್ರ ಮುಂಜಾನಿಂದ ಸಂಜೆ ಮಟ ಈಕಿ ಒಲಿ ಆರ್ಸಂಗೆ ಇಲ್ಲ. ಹಂಗ ಹದ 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 ಮಾಡಿ ತಿನ್ಸಿದ್ದ ತಿನ್ಸಿದ್ದ.
ಬಾಳ್ ಪಾಳಿಯ ಕುಂದ್ರ. ಏನು ಇಷ್ಟು ವಯಸ್ಸಾದ್ರೂ ಹದಿನೆಂಟು ವರ್ಷದ ಹುಡುಗನಂಗ ಕುಲು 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 ಅಂತೀಯಲ್ಲ, ಯಾಕೋ ಮಾವ? ನನಗೇನೋ ಅಂತ ಪರಿ ವಯಸ್ಸಾಗಿದ್ದು ಏನ, ನಿನಕ್ಕಿಂತ ಒಂದ್ ಹತ್ತ ಇಪ್ಪತ್ತು ವರ್ಷ ಸಣ್ಣಮ್ಮ ಇರ್ಬೇಕು. ಹ್ಮ್ ಏಸ್ ವರ್ಷ ಯಾಕಾರ ಸಣ್ಣವ ಇರು ಅಂದಂಗ. ಆ ನಿಮ್ಮ ಮನ್ಯಾಗ ಬರ್ತಿದ್ಲಲ್ಲ ಕೆಲಸ ಮಾಡಕ ಇರವ್ವ, ಇರವ್ವ ಹೆಂಗದಳ? ದೇಶದಾನ ಮತ್ತ ಏನಾರ ವಿಶೇಷ? ಎಲ್ಲ ಮುದಿ ಸುಳೆ ಮಗನ, ನಿಮ್ಮ ಊರಾಗಿಂದ ನನ್ನ ಏರಿ ನೋಡಾಕ ಬಂದಿ ಅನ್ಲೇ ನೀನ?
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಹಂಗ ಇಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಯಾವುದೇ ತರ ಅನಿಸಿಕೆ ಇದ್ರೂ ಕೂಡ ಒಂದು ಕಮೆಂಟ್ ಬಾಕ್ಸ್ನಾಗ ನಮಗೆ ತಿಳಿಸ್ರಿ. ಜೊತೆಗೆ ಕಮೆಂಟ್ ಬಾಕ್ಸ್ ಅನ್ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ಸೊ ನೀವು ಈ ವಿಡಿಯೋಕ್ಕ ಹೈಪ್ ಮಾಡಿ ನಮಗ ನಿಮ್ಮೆಲ್ಲರ ಸಪೋರ್ಟ್ ಅನ್ನ ಕೊಡ್ರಿ.